ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಜ್ಞಾನಜ್ಯೋತಿ ಶಾಲೆ ಮತ್ತು ಪಿಯು ಕಾಲೇಜಿನ ಆವರಣದಲ್ಲಿ BM ಮೂರ್ತಿಯವರ ಮಹಾಪ್ರಸ್ಥಾನದ 25ನೇ ಪುಣ್ಯಸ್ಮರಣೆಯ ನೆನಪಾರ್ಥವಾಗಿ ಉದ್ಯೋಗದಾತ ಫೌಂಡೇಶನ್ ಸಹಯೋಗದೊಂದಿಗೆ ಬೃಹತ್ ಉದ್ಯೋಗ ಮೇಳ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಜ್ಞಾನಜ್ಯೋತಿ ಶಾಲಾ ಆವರಣದಲ್ಲಿ ವಿದ್ಯಾಭಿವೃದ್ಧಿ ಸಂಸ್ಥೆ, ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಸ್ಥೆ ಹಾಗೂ ಉದ್ಯೋಗದಾತ ಫೌಂಡೇಶನ್ ವತಿಯಿಂದ ಬೃಹತ್ ಉದ್ಯೋಗ ಮೇಳವನ್ನು ಏರ್ಪಡಿಸಲಾಗಿತ್ತು. ಜಗದ್ಗುರು ಶ್ರೀ ಡಾಕ್ಟರ್ ನಿಶ್ಚಲಾನಂದ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಅಧ್ಯಕ್ಷತೆ ಕೆ ಗುಡಿಯಪ್ಪ ವಹಿಸಿದ್ದರು. ಸೊ ಈ ಸಮಾರಂಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನರೇಂದ್ರ ಕುಮಾರ್ ಹಾಗೂ ಕಾಲೇಜಿನ ಕಾರ್ಯದರ್ಶಿ ರಾಜೀವ್ ಕುಮಾರ್ BM, doctor Manushree P ಪ್ರಾಂಶುಪಾಲರು ಹಾಗೂ ಶಾಲಾ ಕಾಲೇಜಿನ ಸಿಬ್ಬಂದಿ ವರ್ಗ ಹಾಜರಿದ್ದು, ಈ ಒಂದು ಬೃಹತ್ ಉದ್ಯೋಗ ಮೇಳದಲ್ಲಿ ಸುಮಾರು ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದರು. ವಿದ್ಯಾರ್ಥಿಗಳು, ನಿರುದ್ಯೋಗಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡು ಉದ್ಯೋಗಾವಕಾಶದ ಸದುಪಯೋಗವನ್ನು ಪಡೆದುಕೊಂಡರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಇವ್ರಿಗೆ ಓನರ್ ಮಾತಾಡ್ತೀವಿ, ಅವ್ರು ನಾವು ಡೈರೆಕ್ಟ್ ಬರಲ್ಲ.
ಯಾಕಂದ್ರೆ ನಾವು ಎಲ್ಲರೂ ಇದೇ ಆಫರ್ ಇಶ್ಯೂ ಮಾಡಿ ಜಾಯಿನ್ ಆಗಿದ ತಕ್ಷಣ ಅದಕ್ಕೆ ಏನು ಬೇಕು ಬೇಕು, ಏನು ರಿಕ್ವೈರ್ಮೆಂಟ್. Okay sir, thank you.
Ayyappa sir.
ಸರ್. ಸುಮ್ಮನೆ ಆಗ್ಬಿಟ್ವಿ. ಹಾಂ, ಹ್ಞೂ, ಬಂದಿದ್ದೀರಾ ಸರ್? ಹ್ಞೂ, ಪರವಾಗಿಲ್ಲ. ನೋಡೋಣ, ಎಲ್ಲ ಡೀಟೇಲ್ಸ್ ತಗೊಂಡು ಡೇಟಾ ಎಲ್ಲ ಕಲೆಕ್ಟ್ ಮಾಡಿದ್ದೀವಿ. ಎಲ್ಲರಿಗೂ ಕೆಲವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ, ರೆಸ್ಯೂಮ್ಸ್ ಎಲ್ಲ ಇಸ್ಕೊಂಡಿದ್ದಾನೆ. ನೋಡ್ಬೇಕೇನೋ.
ರುಕ್ಮಾಂಗದ ಅಂತೇಳಿ ಉದ್ಯೋಗದಾತ foundation founder and president. So ಈ ದಿನ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಾಗೂ ಜ್ಞಾನಜ್ಯೋತಿ ಶಾಲೆ ಹಾಗೂ PU ಕಾಲೇಜಿನ ಒಂದು ನೇತೃತ್ವದಲ್ಲಿ, ಉದ್ಯೋಗದಾತ ಸಂಸ್ಥೆಯ ಸಹಯೋಗದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಶಿಡ್ಲಘಟ್ಟ ತಾಲೂಕಿನಲ್ಲಿ ಒಂದು ಉದ್ಯೋಗ ಮೇಳವನ್ನು ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಈಗಾಗಲೇ ಇದ್ರ ರೆಸ್ಪಾನ್ಸ್ ತಾವು ಕೂಡ ಬೆಳಗ್ಗೆ ನೋಡಿದ್ದೀರಾ. ಇವತ್ತು ನಾವು ಬಂದಿರುವಂಥ ಕಂಪ್ನಿಯ ಮ್ಯಾನೇಜರ್ಗಳಿಗೂ ರಿಕ್ವೆಸ್ಟ್ ಮಾಡಿದ್ದೀವಿ, ಇವತ್ತು ಓಲ್ಡ್ ತಾವು ಇರಬೇಕು ಅಂತೇಳಿ. ಮತ್ತು ಇವನ್ ಜಾಬ್ ಸೀಕರ್ಸ್ಗೂ ರಿಕ್ವೆಸ್ಟ್ ಮಾಡಿದ್ದೀವಿ, ಯಾರ್ಯಾರು ಉದ್ಯೋಗಾಕಾಂಕ್ಷಿಗಳಿಗೆ. ಏನಂತ ಹೇಳಿದ್ರೆ, ನೀವು ಬಂದು ಹಾಗೆ ಸುಮ್ಮನೆ ಏನೋ ಬೇರೆ ಉದ್ಯೋಗ ಮೇಳ ಎಲ್ಲೋ ನಡೀತು ಹೇಗೆ ಹೋದ್ರು ಅನ್ನೋದಕ್ಕಿಂತ ಉದ್ಯೋಗ ಮೇಳ ನೀವು ಬಂದಿರೋದ್ರಲ್ಲಿ ಈಗ ಇವತ್ತು ಬಂದು ನೋಡಿ, ನಮ್ಮಲ್ಲಿ 10,000 ಬೇಕು ಹೆಚ್ಚು ಉದ್ಯೋಗಾವಕಾಶ ಇದೆ. ಬಂದಿರೋದು ನಮ್ಮಲ್ಲಿ 1,500 ಜನ ಈಗ ಟಿಲ್ ಇದುವರೆಗೂ ರಿಜಿಸ್ಟರ್ ಆಗಿದ್ದಾರೆ, ಇನ್ನೂ ಜಾಸ್ತಿ ಈಗ ಬರ್ತಾ ಇದ್ದಾರೆ ಇನ್ನೂ ಕೂಡ. ಸೊ ಹಾಗಾಗಿ ಬಂದಿರೋರಿಗೆಲ್ಲ ಕೂಡ 100% ಉದ್ಯೋಗ ಇದೆ, ತಾವು ಯಾರು ಕೂಡ ಹೋಗಬಾರ್ದು. ಸೊ ನಮ್ಮ ಏನು ಜ್ಞಾನಜ್ಯೋತಿ ಶಾಲೆ ಹಾಗೂ PU ಕಾಲೇಜಿನ ಕಾರ್ಯದರ್ಶಿಗಳಂತ ರಾಜೀವ್ ಸರ್ ಅವರು ಎಲ್ಲೂ ಕಾಂಪ್ರಮೈಸ್ ಆಗದೆ ಬರುವಂಥ ವಿದ್ಯಾರ್ಥಿಗಳು ಓಲ್ಡ್ ಇಲ್ಲಿ ಇರಬೇಕು ಅಂದ್ರೆ ಅವ್ರು ಊಟಕ್ಕೆ ತಿನ್ನೆಲ್ಲ ಹೊರಗಡೆ ಹೋಗೋದೇನು ಬೇಡ, ಅದೇನಾದರೂ ಕೂಡ ನಾವು ಸಂಸ್ಥೆ ಕಡೆಯಿಂದ ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಪ್ರತಿಯೊಬ್ಬರು ಬಂದವ್ರಿಗೆಲ್ಲ ಕೂಡ ಈಗ ನೋಡಿ 2,000ಕ್ಕೆ ಹೆಚ್ಚು ಜನ ಅಲ್ಲಿ ಊಟ ಕೊಡೋಣ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಅವ್ರು ಬಂದಿರೋದ್ರಲ್ಲಿ 100% ಪ್ರಾಮಾಣಿಕ ಪ್ರಯತ್ನ ಏನು ನಾವು ಮಾಡ್ತಾ ಇರೋದು ಅಂತ ಹೇಳಿದ್ರೆ ಅವ್ರಿಗೆ 100% ಉದ್ಯೋಗ ದೊರಕಿಸ್ಕೊಡ್ಬೇಕು ಅಂತ. ಸೊ ಈಗ ನೀವು ಮಾಡ್ದೋದವ್ರನ್ನ ಎಲ್ಲಿ ಕಳ್ಸೋದು, ಎಲ್ಲೂ ಉದ್ಯೋಗಕ್ಕೆ ಹೋಗಲ್ಲ. ಅಟ್ಲೀಸ್ಟ್ ಯಾರಿಗೆ ಎಲಿಜಿಬಿಲಿಟಿ ಇದೆ ನಾವು ಹೋಗ್ತೀವಿ ಅಂತೇಳಿ ಪ್ರಾಮಾಣಿಕ ಕೆಲಸ ಮಾಡ್ತಾರೆ, ಅವ್ರಿಗೊಂದು ಸ್ಟೆಪ್ ತೋರ್ಸೋಣ ಅಂತೇಳಿ ಇಲ್ಲಿ ಮಾಡಿದ್ದೀವಿ. ಸೊ ಅದ್ರ ಪ್ರಯುಕ್ತ ಈಗಾಗಲೇ ನಾವು ಎಂಪ್ಲಾಯರ್ಸ್ ಮಾತಾಡಿ ಒಳ್ಳೆ ರೆಸ್ಪಾನ್ಸ್ ಇದೆ, ತುಂಬ ಜನ ಬಂದಿದ್ದಾರೆ. ಅದರಲ್ಲಿ ಮ್ಯಾಕ್ಸಿಮಮ್ ನಮ್ಮ ಈಗ ಏನು ಇಲ್ಲಿ ಬಂದಿದ್ದಾರೆ ಇವ್ರು ನಮ್ಮ ಕರೆಗಳು ಕೊಟ್ಟು ಬಂದು ಕಂಪ್ನಿಗೆ ಬಂದು ಜಾಯ್ನ್ ಆದರೆ 100% ಅವ್ರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗಲೂ ಕೂಡ ಈಗ ಇನ್ನೊಂದು ಹಾಫ್ ಆನ್ ಅವರ್ ನಾವು ಕ್ಲೋಸಿಂಗ್ ಸೆರೆಮನಿ ಮಾಡ್ತೀವಿ. ಆಗಲೂ ಕೂಡ ಅವ್ರಿಗೆ ಏನಿದೆ ಸೆಲೆಕ್ಟ್ ಆಗಿದ್ದಾರೆ ಅವ್ರಿಗೆ ಆಫರ್ ಲೆಟರ್ ಕೊಡುವಂಥದ್ದು ಕೂಡ ಈಗ ಮಾಡ್ತಾ ಇದ್ದೀವಿ.
ಓ, ಈಗ ಮಾಡ್ತಾರೆ ಸರ್. ಮುಂದಿನ ಉದ್ಯೋಗ ಮೇಳ ಯಾವ ಕಡೆ, ಎಷ್ಟು ಎಷ್ಟು ದಿನದೊಳಗೆ ಕೇಳ್ಕೊಬೋದಾ?
ಸರ್, ಈಗ ಮುಂದಿನ ಉದ್ಯೋಗಗಳು ಅಕ್ರಾಸ್ ಕರ್ನಾಟಕ ನಾವು ಜಾಬ್ ಮಾಡಿ ಆರ್ಗನೈಸ್ ಮಾಡ್ತಾ ಇರ್ತೀವಿ. ಬಟ್ ಶಿಡ್ಲಘಟ್ಟ ಇಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಸರ್ ಹೇಳ್ದಾಗೆ ಈ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬಂದು ಕ್ಯಾಂಡಿಡೇಟ್ಸ್ ಕೂಡ ಮುಂದೆನೂ ಅವ್ರಿಗೆ ಉದ್ಯೋಗ ದೊರಕಿಸ್ಕೊಡ್ಬೇಕು ಅಂತ ಮ್ಯಾನೇಜ್ಮೆಂಟ್ ಡಿಸೈಡ್ ಮಾಡ್ತಾರೆ. ಪ್ರತಿ ವರ್ಷ ಕೂಡ ಇಲ್ಲಿ ಆರ್ಗನೈಸ್ ಮಾಡ್ತಾ ಹೋಗ್ತೀವಿ.
Okay, thank you sir.
ನಾನು ರಾಜೀವ್ ಕುಮಾರ್, ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಸ್ಥೆಯ ಸೆಕ್ರೆಟರಿಯವರು. ನಾವಿವತ್ತು ನಮ್ಮ ತಂದೆಯವರ 25ನೆಯ ಅವರ ನೆನಪಿಗೋಸ್ಕರ ಈ ಕಾರ್ಯಕ್ರಮವನ್ನು, ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ರೆಸ್ಪಾನ್ಸ್ ನೋಡಿ ನಮಗೆ ತುಂಬ ಖುಷಿಯಾಗಿದೆ. ಈಗಾಗಲೇ ರಿಜಿಸ್ಟ್ರೇಷನ್ ನೋಡಿದಾಗ 1500 ಮಕ್ಕಳಿಗಿಂತ ಹೆಚ್ಚಿಗೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಈ ಕಂಪ್ನಿಯವರಲ್ಲಿ ಕೂಡ ಆಲ್ಮೋಸ್ಟ್ 60 ಮಂದಿ ಕಂಪ್ನಿಗಳು ಬಂದು ಅವರು ರಿಜಿಸ್ಟರ್ ಮಾಡಿ ಎಲ್ಲ ರೀತಿ ರೆಸ್ಯೂಮೆ ಕಲೆಕ್ಟ್ ಮಾಡೋದಿರ್ಬೋದು ಅಥವಾ ಇಂಟರ್ವ್ಯೂ ಮಾಡೋದಿರ್ಬೋದು, ಎಲ್ಲನೂ ಮಾಡಿ ಅವರ ಫೀಡ್ಬ್ಯಾಕು ಕೂಡ ನಾವು ಮಾತಾಡಿದ್ವಿ. ಕೆಲವು ಕಂಪ್ನಿಯಲ್ಲಿ ತುಂಬ ಸಂತೋಷಪಟ್ಟು ಒಂದು ಒಳ್ಳೆ ರೆಸ್ಯೂಮೇಸ್ ಬಂದಿದೆ ಸರ್, ಏನೋ ಮುಂದಿನ ದಿನಗಳಲ್ಲಿ ಒಂದು ವಾರ, ಒಂದು 10 ದಿವಸದಲ್ಲಿ ನಿಮ್ಗೆಲ್ರಿಗೂ ನಾವು ಎಷ್ಟು ಸೆಲೆಕ್ಷನ್ ಆಗಿದೆ, ಏನಾಗಿದೆ ಅಂತ ಒಂದು ಫೀಡ್ಬ್ಯಾಕ್ ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಇದು ನಮಗೆ ಒಂದು ಎನ್ಕರೇಜ್ಮೆಂಟ್ ಸಿಗ್ತಾ ಇದೆ. ಇದರಿಂದ ನಾವು ಕೂಡ, ನಮ್ಮ ಅಧ್ಯಕ್ಷರು ಕೂಡ ಆಗಾಗಲೇ ಹೇಳ್ತಿದ್ದಾರೆ, ಆಗೋಂಗಿದ್ರೆ ಪ್ರತಿ ವರ್ಷನೂ ಕೂಡ ಇದೇ ಪ್ರೋಗ್ರಾಮ್ನ ಒಂದು ಸರಿ ಮಾಡೋಣ. ಇಲ್ಲಿ ನಮ್ಮ ರೈತಾಪಿ ಕುಟುಂಬದ ಯುವಕರಿಗೆ, ನಮ್ಮ ಗ್ರಾಮೀಣದ ಅಭಿವೃದ್ಧಿ ಇರೋರಿಗೆಲ್ಲ, ಗ್ರಾಮೀಣದ ಕಡೆ ಇರೋರಿಗೆಲ್ಲ ಒಂದು ಒಳ್ಳೆಯ ಅವಕಾಶ ಅಂತ ಒಂದು ಕೂಡ ನಮಗೆ ಎಲ್ಲ ಮಾತಾಡ್ಕೊಳ್ತಾ ಇದ್ದೀವಿ. ಇದು ಒಂದು ಎಲ್ರಿಗೂ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಒಂದು ಚೆನ್ನಾಗಾಗಲಿ. ನಾವು ಎಲ್ಲ ರೀತಿ ನಾವು ಶಾಲೆಯಲ್ಲಿ ಎಲ್ಲರೂ ಕೂಡ ನಮಗೆ ಇದಕ್ಕೆ ಪಾಪ ಇದು ಸಪೋರ್ಟ್ ಕೊಟ್ಟು ಒಂದು ಒಳ್ಳೆಯ ಅಡ್ವರ್ಟೈಸ್ಮೆಂಟ್ ಮಾಡಿ ಒಂದು ಒಳ್ಳೆಯ ಒಂದು ಗುಂಪನ್ನು ಸೇರಿಸಿದ್ದಾರೆ. ಇದು ನಮಗೆ ಒಂದು ತುಂಬ ಸಮಾಧಾನಕರವಾದ್ದು. ಈ ಕೊನೆಗೆ ಈ ಪ್ರೋಗ್ರಾಮ್ ಮಾಡೋದಕ್ಕೆ ತುಂಬ ನಮಗೆ ಅದರಲ್ಲಿ ಖುಷಿ ಇದೆ ಅಂತ ಹೇಳೋದಕ್ಕೆ ನಾನು ಇಚ್ಛಿಸುತ್ತೇನೆ.
ಸರ್, ಆಲ್ಮೋಸ್ಟ್ ಉದ್ಯೋಗ ಮೇಳ ಎಲ್ಲನೂ ಸಿಟಿ ಲೆವೆಲ್ ಆ ಕಡೆ ನಡೀತವೆ. ಗ್ರಾಮೀಣ ಭಾಗದಲ್ಲಿ ತಾವು ಮಾಡಿದ್ದೀರಾ. ಸೊ ನಿಮ್ಗೆ ಇನ್ಸ್ಪಿರೇಷನ್ ಆದರೂ ಹೇಗೆ ಸರ್ ಗ್ರಾಮೀಣ ಭಾಗದಲ್ಲಿ ಮಾಡ್ಬೇಕಾದ್ರೆ?
ಇನ್ಸ್ಪಿರೇಷನ್ನು ಈಗ ನಾವು ಯೋಚನೆ ಮಾಡ್ತಿದ್ವಿ. ಈಗ ನಾವು ಈಗ ಒಂದು ಇನ್ಸ್ಟಿಟ್ಯೂಷನ್, ಒಂದು ಚಿಕ್ಕದಾಗಿ ಒಂದು ಹಳ್ಳಿ ಶಾಲೆಯಿಂದ ಈ ಒಂದು ಲೆವೆಲ್ವರೆಗೂ ಬಂದಿದ್ದೀವಿ ನಾವು. ಈ ಲೆವೆಲ್ ಬಂದಾಗ ನಾನು ಕೂಡ ಇವತ್ತು ಕೂಡ ಎಂಪ್ಲಾಯಿನೇ. ನಾನು IT ಕಂಪ್ನಿಯಲ್ಲಿ ಒಂದು ಡೈರೆಕ್ಟರ್ ಪೊಸಿಷನ್ ಇದ್ದೀನಿ. ತುಂಬ ಮಂದಿ ನನಗೆ ಕೆಲಸ ಬೇಕು ಕೊಡಿಸಿ ಅಂತ ಬಂದಾಗ ನಾವೆಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋದಾಗ ಯಾರೂ ಕೂಡ ನಮಗೆ ರೆಸ್ಪಾನ್ಸಸ್ಸೇ ಬರೋದಿಲ್ಲ. ಬಟ್ಟು ಈ ಸುತ್ತಮುತ್ತಲು ನೋಡಿದಾಗ ನಮಗೆ ರುಕ್ಮಾಂಗದವ್ರ ಪರಿಚಯ ಆಗಿ ಒಂದ್ಸರಿ ನಾನು ಅಲ್ಲಿ ಒಂದು ಉದ್ಯೋಗ ಮಾಡಿದೆ ಸರ್, 2000 ಜನ ಸೇರಿದ್ರು, ಇಲ್ಲಿ ಮಾಡಿದೆ ಅಂತ ತುಂಬ ಸರಿ ಹೇಳಿದ್ದಿದೆ. ಆದ್ದರಿಂದ ಒಂದ್ಸರಿ ಅವ್ರನ್ನ ಕರೆದು ಏನೋ ಹಿಂಗೆ ಮಾಡ್ಬೋದಾ ಅಂತ ಕೇಳಿದಾಗ, ಸರ್ ಖಂಡಿತ ಮಾಡೋಣ, ನಿಮ್ಮಲ್ಲಿ ತುಂಬ ಸುತ್ತಮುತ್ತಲು ಒಂದು ಒಳ್ಳೆಯ ಇಂಡಸ್ಟ್ರಿ ಇಲ್ಲಿ ಆಗ್ತಾ ಇದೆ, ಎಲ್ಲರನ್ನೂ ಕರೆಸೋಣ ಅಂತ ಹೇಳಿ ಅವರು ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿ ಕಳಿಸಿದ್ದಾರೆ. ಅದರಿಂದ ಅವರು ಕೂಡ ನಮಗೆ ತುಂಬ ಸಹಾಯ ಮಾಡಿ, ಅವರು ಮೈನ್ ಕಾರಣಕರ್ತರು ಇದಾಗೋದಕ್ಕೆ ರುಕ್ಮಾಂಗದವರು ಮೈನ್ ರೀಸನ್ನು. ನಾವು ಕೂಡ ತುಂಬ ಜನ ಕೇಳ್ತಾರೆ. ನಾನು ಈಗ ನಾನಿಲ್ಲೇ ಹುಟ್ಟು ಬೆಳೆದಿದ್ರಿಂದ ನಾವು ಕಂಪ್ನಿಲಿ ಇರೋದ್ರಿಂದ ತುಂಬ ಜನ ಸರ್ ಕೆಲಸ ಕೊಡಿಸಿ ಇನ್ನೊಂದು ಬರ್ತಾರೆ. ಆದರೂ ಕೂಡ it is not easy to ಯಾರೇ ಒಂದು ಕ್ಯಾಂಡಿಡೇಟು ಕಂಪ್ನಿ ಕಳಿಸಿದ್ರೆ ಯಾರು ಕೂಡ ಅವ್ರಿಗೆ ರೆಸ್ಪಾನ್ಸ್ ಕೊಡೋದಿಲ್ಲ. ಬಟ್ ಆ ಕಂಪ್ನಿಗಳವ್ರನ್ನೇ ಇಲ್ಲಿ ಬಂದಾಗ ಮಕ್ಕಳು ಈಸಿಯಾಗಿ ಅಪ್ರೋಚಬಿಲಿಟಿ ಇರ್ತದೆ. ಅಟ್ಲೀಸ್ಟ್ ಒಂದು ರೆಸ್ಯೂಮೆ ಕೂಡ ಪಾಸ್ ಆನ್ ಆಗ್ಬೋದು. ಒಂದ್ಸರಿ ರೆಸ್ಯೂಮೆ ಪಾಸ್ ಆದರೆ ಅದೊಂದು ಡೇಟಾ ಬೇಸ್ಗೆ ಹೋಗುತ್ತೆ, ಎಲ್ಲೊಬ್ರು ಯಾರೋ ಫೋನ್ ಮಾಡ್ತಾರೆ, ಅದರಿಂದ ಅದು ಅನುಕೂಲ ಆಗುತ್ತೆ. ನಮ್ಮ ಮೈನ್ ಮೋಟಿವೇಶನು ಒಂದು ಯಾವುದೇ ಒಂದು ಗ್ರಾಜ್ಯುಯೇಟ್ಗೆ, ಯಾವುದೋ ಒಂದು ಮಗುಗೆ ಅವನಿಗೆ ಮುಂದಿನ ಜೀವನ ಮಾಡಬೇಕು ಅಂತಂದರೆ ಈಗಿನ ಕಾಲದಲ್ಲಿ ಒಂದು ಅವರಿಗೆ ಕೆಲಸ, ಜಾಬ್ ಅನ್ನೋದು ವೆರಿ ಇಂಪಾರ್ಟೆಂಟು. ಅದರಿಂದ ಆ ಒಂದು ಜಾಬ್ ಕೊಡಿಸೋ ಮೂಲಕ ಏನಾದರೂ ನಾವು ಮಾಡೋಣ ಅನ್ನೋದು ಒಂದು ಆ ಉದ್ದೇಶ ಇಟ್ಕೊಂಡು ಇದನ್ನು ಮಾಡ್ತಾ ಇದ್ದೀವಿ.
Okay, thanks sir. Rukman, ಈಗೇನು ಬೃಹತ್ ಉದ್ಯೋಗ ಮೇಳ ಜ್ಞಾನಜ್ಯೋತಿ ಶಾಲೆಯಲ್ಲಿ ಪ್ರಾರಂಭ ಮಾಡಿದ ಇದರ ಹಿನ್ನೆಲೆ ಏನು ಮೇಡಮ್?
ನಮ್ಮ ಮಾವನವರಾದ BM ಮೂರ್ತಿಯವರ 25ನೇ ವರ್ಷದ ಪುಣ್ಯ ಸ್ಮರಣಾರ್ಥವಾಗಿ ನಾವು ಒಂದು ಉದ್ಯೋಗ ಮೇಳವನ್ನು ಆಯೋಜಿಸಿದ್ವಿ. ಸೊ ಇವತ್ತು ಡಿಸೆಂಬರ್ 6ನೇ ತಾರೀಕು ನಾವು ನಡೆಸ್ತಾ ಇರೋ ಉದ್ಯೋಗ ಮೇಳಕ್ಕೆ 1500ಕ್ಕಿಂತ ಹೆಚ್ಚು ಕ್ಯಾಂಡಿಡೇಟ್ಸ್ಗಳು ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಹಲವಾರು ವಿದ್ಯಾಸಂಸ್ಥೆಗಳಿಂದ ಫೈನಲ್ ಇಯರ್ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಕೂಡ ಬಂದಿರೋದನ್ನ ನಾನು ಗಮನಿಸಿದ್ದೀನಿ. ನಾವು ಬಂದವ್ರ ಹತ್ರ ಎಲ್ಲ ಕೇಳಿದಾಗ ಉತ್ತಮ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಒಳ್ಳೆ ಒಳ್ಳೆ ಕಂಪ್ನೀಸ್ ಅವರು ಬಂದಿರೋದ್ರಿಂದ ಹಲವಾರು ಜನ ಮಕ್ಕಳಿಗೆ, ನಿರುದ್ಯೋಗಿಗಳಿಗೆ ತುಂಬ ಹೆಲ್ಪ್ ಆಗಿದೆ ಅನ್ನೋ ಒಂದು ವಿಷಯನೂ ಕೂಡ ನಾನು ಕೇಳ್ತಾ ಬಂದಿದ್ದೀನಿ. ಸೊ ಇದನ್ನು ನಡೆಸ್ಕೊಟ್ಟಂತಹ ರುಕ್ಮಾಂಗದ ಅವರು ಅಧ್ಯಕ್ಷರು, ಉದ್ಯೋಗದಾತ ಫೌಂಡೇಶನ್, ಇವರಿಗೆ ಒಂದು ಧನ್ಯವಾದ ಹೇಳ್ತೀವಿ. ಅದರ ಜೊತೆಗೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು, ಉಪನ್ಯಾಸಕರು ಎಲ್ಲರೂ ಕೂಡ ಇದಕ್ಕೆ ವರ್ಕ್ ಮಾಡಿದ್ದಾರೆ. ಒಂದು ತಿಂಗಳಿಂದ ನಾವು ಹಲವಾರು ಕಾಲೇಜುಗಳಿಗೆ ಪಾಸ್ಡ್ ಔಟ್ ಸ್ಟೂಡೆಂಟ್ಸ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನೆಲ್ಲ ರಿಜಿಸ್ಟ್ರ್ ಮಾಡಿಕೊಂಡು ಅಂಥ ವಿದ್ಯಾರ್ಥಿಗಳಿಗೆ ಉತ್ತಮ ಆಪರ್ಚುನಿಟಿ ನಮ್ಮಲ್ಲಿ ಸಿಗುತ್ತೆ ಅನ್ನೋ ಒಂದು ಮಾಹಿತಿ ಕೊಟ್ಟು ಅವ್ರನ್ನೆಲ್ಲ ಕರೆಸ್ಕೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಸೊ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಿಶ್ಚಲಾನಂದ ಸ್ವಾಮೀಜಿಯವರು ಬಂದು ನಮ್ಮ ಮಕ್ಕಳಿಗೆ ಮತ್ತು ನಮ್ಮೆಲ್ಲರಿಗೂ ಒಂದು ಆಶೀರ್ವಾದ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಹೋಗೋದಕ್ಕೆ ನಮಗೆ ಪ್ರೇರಣೆ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ನಾವು ಧನ್ಯವಾದ ಹೇಳ್ತೀವಿ. ಮೇಲಾಗಿ ನಮ್ಮ ಈ ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ BM Rajiv Kumar ಅವರು ಸಹ ನಮಗೆ ತುಂಬ ಪ್ರೇರಣೆ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ನಮ್ಮ ಪ್ರೆಸಿಡೆಂಟ್ ಆದಂತಹ K ಗುಡಿಯಪ್ಪನವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ನಾವು ಧನ್ಯವಾದವನ್ನು ಹೇಳ್ತೇವೆ.
ಮೇಡಮ್, ಈಗೇನು ಉದ್ಯೋಗ ಮೇಳ ಆಯೋಜನೆ ಮಾಡಿದ್ರಿ, ಸೊ ಇದ್ರ ಫೀಡ್ಬ್ಯಾಕ್ ನಿಮ್ಗೆ ಸಿಗುತ್ತಾ? ಅಟ್ಲೀಸ್ಟ್ ಕೆಲವರಿಗೆಲ್ಲನೂ ಉದ್ಯೋಗ ಸಿಕ್ಕಿದೆ.
ಹೌದು, ಇವಾಗ ನಾವು ತುಂಬ ಜನದ ಹತ್ರ ಫೀಡ್ಬ್ಯಾಕ್ ತಗೋತಾ ಇದ್ದೀವಿ. ಬಂದಿರೋಂಥ ಕೆಲವರು ನಮಗೆ ಇದು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ಹೇಳಿದರು. ಅದನ್ನು ಪರ್ಟಿಕ್ಯುಲರ್ಲಿ ಅಂಥ ಕಂಪನಿಗಳನ್ನ ನಾವು ಕರೆಸಿದ್ದೀವಿ. ಸೊ ಅದನ್ನು ಅವ್ರನ್ನ ವೆಯ್ಟ್ ಮಾಡಿಸಿ ಆ ಕಂಪನಿ ಅವ್ರಿಗೆ ಇಂಟ್ರಡ್ಯೂಸ್ ಮಾಡಿಸಿ ಆ ಮಕ್ಳಿಗೂ ಕೂಡ ಹೆಲ್ಪ್ ಆಗೋ ರೀತಿ ಮಾಡಿದ್ವಿ. Mainly ITI, diploma, SSLC, PUC ಮಾಡ್ಕೊಂಡಿದ್ದಂತಹ ಕ್ಯಾಂಡಿಡೇಟ್ಸ್ಗಳಿಗೆ ಇದು ತುಂಬ ಹೆಲ್ಪ್ ಆಗಿದೆ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ಉದ್ಯೋಗ ಇವತ್ತು ಇಂಜಿನಿಯರಿಂಗ್ ಇಲ್ಲ ಕ್ಯಾಂಪಸ್ ಇಂಟರ್ವ್ಯೂಸ್ ಮಾಡಿ ಅಲ್ಲೇ ಸೆಲೆಕ್ಷನ್ ಆಗೋಗುತ್ತೆ. ಇಂಥ ಉದ್ಯೋಗ ಮೇಳಗಳಲ್ಲಿ ಹೆಚ್ಚಿಗೆ ಕೆಲವು SSLC, PUC, diploma degrees ಮತ್ತು B.Ed, D.Ed ಮತ್ತು B pharma, D pharma ಮಾಡಿರೋರಿಗೆ ತುಂಬ ಹೆಲ್ಪ್ ಆಗಿದೆ. ತುಂಬ ಉದ್ಯೋಗ ಆಕಾಂಕ್ಷಿಗಳು, ಆ ಒಂದು ಅರ್ಹತೆ ಇರೋರು, ಅವ್ರಿಗೆಲ್ಲರಿಗೂ ಕೂಡ ಉದ್ಯೋಗ ಇಲ್ಲಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ.
ತಮ್ಮ ಹೆಸರು?
ಮನುಶ್ರೀ ಪಿ, ಪ್ರಾಂಶುಪಾಲರು, ಜ್ಞಾನಜ್ಯೋತಿ ಶಾಲೆ ಮತ್ತು PU college.
Thank you sir.